ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇದು ಬಂದು ಸಂಡೇ vlog. ಆ್ಯಕ್ಚುಲಿ ಅವತ್ತು ಬೇರೆ ಏನೇನೋ ಹಾಕಬೇಕು ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಇಲ್ಲೇ ತುಂಬ ಟೈಮ್ ಹೋಗ್ಬಿಡ್ತು ಆ ದಿನ. ಸೊ ಇದಾದಮೇಲೆ ನಾನು ಇನ್ನೊಂದು ವೆಯ್ಟ್ ಲಾಸ್ ಪನ್ನೀರ್ ಸ್ಯಾಲೆಡ್ನ ನಾನು ನಿಮಗೆ ತೋರಿಸ್ತಿದ್ದೀನಿ. ಸೊ ಅದು it's like dinner and ನಿಮ್ಗೆ ಬೇಕಂದರೆ ನೀವು ಅದನ್ನು ಹೆಲ್ತಿಯಾಗೂ ತೊಗೊಬೋದು, ವೆಯ್ಟ್ ಲಾಸ್ ಮಾಡ್ತಿರೋರು ಇಲ್ಲ ಡಯಟ್ ಮಾಡ್ತಿರೋರು ಕೂಡ ತೊಗೊಬೋದು. ಸೊ ಯಾರಾದರೂ ತೊಗೊಬೋದು, ಆ ರೆಸಿಪಿನ ಟ್ರೈ ಮಾಡಿ. ಆ್ಯಂಡ್ ಈಗ ನಾನು ಬಂದು ಇಲ್ಲಿ ಕಲರ್ನ ಹಾಕಿಸ್ತಿದ್ದೀನಿ. ಸೊ ಅಲ್ಲಿ ಹೋದೆ, ಜಸ್ಟ್ ಹೈಲೈಟ್ ಹಾಕ್ಸಿ, ನಾನು ಲಾಸ್ಟ್ ಟೈಮ್ ಏನು ಹಾಕ್ಸಿದ್ನೋ ಅದೇ ಥರ ಹಾಕ್ಸ್ಬೇಕು ಅಂತ ಅಂದ್ಕೊಂಡು ಹೋದೆ. ಬಟ್ ಅವರು ಈಗ ಟ್ರೆಂಡೆಲ್ಲ ಹೋಗ್ಬಿಟ್ಟಿದೆ, ಗ್ಲೋ ಇದರಲ್ಲಿ ಮಾಡಿಸ್ಕೊಳ್ಳಿ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಓಕೆ, let's try ಅಂತ ಹೇಳ್ಬಿಟ್ಟು ಅದನ್ನು ಒಂದ್ಸಲ ಟ್ರೈ ಮಾಡೋಣ ಅಂತ ಹೇಳಿ ಲಾಸ್ಟ್ ಟೈಮ್ ಏನು ಹಾಕಿದ್ನೋ ಕಲರು ಅದೇ ಹಾಕ್ಸಿದ್ದೀನಿ. ಲಿಟಲ್ ಬಿಟ್ ಸ್ವಲ್ಪ ಡಾರ್ಕ್ ಇರೋದೇ ಇದೆ ಅಷ್ಟೇ, ಬಟ್ ತುಂಬ ಚೆನ್ನಾಗಿದೆ. ಸೊ ನಾನಿಲ್ಲಿ ಫಸ್ಟ್ ಟೈಮ್ ಅಂತ ಹೇಳ್ತಾ ಇಲ್ಲ, ಸೊ ತುಂಬ ಸಲ ವಿಸಿಟ್ ಮಾಡಿದ್ದೀನಿ ಕೂಡ ಈ ಒಂದು ಸಲೂನ್ಗೆ. It was so good. ತುಂಬ ಚೆನ್ನಾಗಿ ಸರ್ವಿಸ್ನ ಮಾಡ್ತಾರೆ. ಸೊ ಅವ್ರು ನಮ್ಮನ್ನು ಟ್ರೀಟ್ ಮಾಡಿರೋದಾಗಿರ್ಬೋದು, ಆರ್ ಎಲ್ಸ್ ನಮಗೆ ಅವ್ರು ಮಾಡ್ತಿರುವಂಥ ಪ್ರತಿಯೊಂದು ಕೆಲಸ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಸಾಫ್ಟ್ ಆ್ಯಂಡ್ ತುಂಬ ಫ್ರೆಂಡ್ಲಿ ಆಗಿರ್ತಾರೆ. ಸೊ ಅದಕ್ಕೆ ನಾನು ಇಲ್ಲಿ ಹೋಗ್ಬಿಟ್ಟು ಮತ್ತೆ ಹಾಕ್ಸ್ಕೊಳ್ತಾ ಇದ್ದೀನಿ. ಆ್ಯಂಡ್ ಫಸ್ಟ್ ನಾನು ಬೇರೆ ಕಡೆ ಹಾಕ್ಸಿದ್ದೆ, ಬಟ್ ಈಗ ನಮ್ಮ ಜಿಮ್ ಪಕ್ಕನೇ ಇದೆ. ಸೊ ಅದಕ್ಕೆ ಅದೊಂದು ಇನ್ನೊಂದೇನೆಂದರೆ ಅದೇ ಒಂದು ಪ್ಲಸ್ ಅಡ್ವಾಂಟೇಜು, ಜಿಮ್ ಪಕ್ಕನೇ ಇರೋದ್ರಿಂದ. ಸೊ ಬ್ಲೂಬಿನಲ್ಲಿ ಬಿಟ್ಬಿಟ್ಟು ನಾನಿಲ್ಲಿ ಬಂದು ಆರಾಮಾಗಿ ಮಾಡ್ಕೊಬೋದು ಅಂತ. ಸೊ ಅವ್ರು ಬರೋದು ಹೋಗೋದು ಬರೋದು ಹೋಗು ಮಾಡ್ತಾನೆ ಇದ್ದರು ಬ್ಲೂಬಿ. ಸೊ ಈಗ ಕಲರಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಫಸ್ಟು ಹೈಲೈಟ್ಸ್ನೆಲ್ಲ ಹಾಕಿ ಆಮೇಲೆ ನಾನು ನನ್ನ ಹೇರ್ ಏನು ಕಲರ್ ಇದೆ ಅದೇ ಕಲರ್ ಫುಲ್ ಹೆಡ್ ಫುಲ್ ಹಾಕಿ ಅಂತ ಹೇಳಿದ್ದೀನಿ. ಅಂದರೆ ಹೈಲೈಟ್ ಬಿಟ್ಟು ಮಿಕ್ಕಿದ್ದನ್ನು ಹಾಕಿ ಅಂತ ಹೇಳಿ. ಆ್ಯಕ್ಚುಲಿ ಅದು ಅವರೇ ಸಜೆಸ್ಟ್ ಮಾಡಿದ್ದು. ಸೊ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಲೋಕಿಯವ್ರಿಗೂ ಕೂಡ ತುಂಬ ಇಷ್ಟ ಆಯಿತು. ಆ್ಯಕ್ಚುಲಿ ಫಸ್ಟು ಅವ್ರು ಟೆಸ್ಟಿಂಗಿಗೆ ಅಂತ ಒಂದು ಕಲರ್ ಹಾಕಿದ್ರು. ಆವಾಗ ಬಂದ್ಬಿಟ್ಟು ಇಷ್ಟೊಂದು ಬರುತ್ತಾ, ಈ ಥರ ಬರುತ್ತಾ ಅಂದರು. ಬಟ್ ಒನ್ಸ್ ಔಟ್ಪುಟ್ ಎಲ್ಲ ಬಂದಿದ್ದ ತಕ್ಷಣ ಅವ್ರಿಗೂ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಸೊ ಇಲ್ಲಿ ಬ್ಲೂ ಬಿ ಅವರು ಬಂದು ನನ್ನ ಮಾತಾಡ್ಸ್ತಿದ್ದಾರೆ, ಬ್ಲೂ ಬಿ ಲಿಚಿ ಇಬ್ಬರೂ. ಸೊ ಅವರೆಲ್ಲ ಆಗಲೇ ಫುಲ್ಲು ಸ್ವಿಮ್ಮಿಂಗ್ ಎಲ್ಲ ಮಾಡ್ಕೊಂಡು ಬಂದರು. ಸೊ ನಾನು ಲಿಚಿಗೂ ಹಾಗೆ ಹೇರ್ ಕಟ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಒಂದು ಸಲ ನಮ್ಮ ಅಕ್ಕನೂ ಕೇಳಿದೆ, because ಈಗ ಮದುವೆ ಇರೋದ್ರಿಂದ ಅವ್ರಿಗೂ ಜಡೆ ಎಲ್ಲ ಹಾಕಬೇಕಲ್ವ. ಸೊ ಅದಕ್ಕೆ ಅಕ್ಕ ಅಂದರು ಜಸ್ಟ್ ಟ್ರಿಮ್ ಮಾಡು ಸಾಕು ಅಂತ ಹೇಳಿಬಿಟ್ಟು. ಅದಕ್ಕೆ ನಾನು ಲಾಸ್ಟ್ ಟೈಮ್ ನಮ್ಮ ಮನೆಗೆ ಬಂದಾಗೆ ಅಂದ್ಕೊಂಡೆ ನಾನು ಮಾಡ್ಸೋಣ ಅಂತ. ಸೊ ಮದುವೆ ಅಂದ್ಬಿಟ್ಟು ಬಿಟ್ಟಿರಲಿಲ್ಲ, ಬಟ್ ಅವತ್ತು ಕೇಳಿದ್ದಕ್ಕೆ ಮಾಡಿಸುತ್ತಾನೆ ಅಂತ ಹೇಳಿದರು. ಅದಕ್ಕೆ ಇವತ್ತು ನಾನು ಹೇರ್ ಕಟ್ನ ಅವ್ರಿಗೂ ಸೇರಿ ಹೇರ್ ಕಟ್ನ ಮಾಡಿಸ್ತಿದ್ದೀನಿ. ಫಸ್ಟು ಬ್ಲೂ ಬಿ ಮಾಡ್ಕೊಳ್ಳೋದು ಆಟ ಮಾಡಿದ್ಲು, ಆಮೇಲೆ ನಾನು ಸದ್ಯಕ್ಕೆ ಬೇಡ, ಸೊ ಮದುವೆ ಎಲ್ಲ ಮುಗಿದ್ಮೇಲೆ ಅವ್ರಿಗೂ
ಸೊ ಮದುವೆ ಆದಮೇಲೆ ಬ್ಲೂವಿ ಎಲ್ಲಪ್ಪ ಹೇರ್ ಕಟ್ ಮಾಡಿಸ್ಬೇಕು
ಮಾಡಿಸ್ಬೇಕು ಅನ್ನೋ ನಂದೊಂದು ಚಿಂತೆ ಆಗಿಬಿಟ್ಟಿತ್ತು. ಬಟ್ ಇಲ್ಲಿ ಇವ್ರ ಹೇರ್ ಕಟ್ಟಿಂಗ್ ನೋಡಿದ್ಮೇಲೆ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿ ಸೊ ಇಲ್ಲೇ ಮಾಡ್ಸೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೀನಿ. ಆ್ಯಂಡ್ ನನ್ನ ಹೇರ್ ಕಲರಿಂಗ್ ಎಲ್ಲ ಮುಗೀತು. ಸೊ ಈಗ ಸೆಟ್ಟಿಂಗ್ಸ್ ಮಾಡ್ತಿದ್ದಾರೆ. ಸೊ ಯಾರೆಲ್ಲ ನಿಯರೆಸ್ಟ್ ಆರ್ ಆರ್ ನಗರದಲ್ಲಿದ್ದೀರೋ ಡ್ಯೂಕ್ ಆ್ಯಂಡ್ ಡಚಸ್ಗೆ ಸೆಕೆಂಡ್ ಆಪ್ಷನ್ ಇಲ್ಲದೆ ನೀವು ಆರಾಮಾಗಿ ಹೋಗ್ಬೋದು. ಅಷ್ಟು ಚೆನ್ನಾಗಿದೆ ಸರ್ವೀಸ್ ಕೂಡ. ಸೊ ಡೆಫಿನೆಟ್ಲಿ ನೀವು ಟ್ರೈ ಮಾಡಿ. ಸೊ ಈಗ ನಾನು ವೆಜ್ ಪನ್ನೀರ್ ಸಲಾಡ್ನ ಮಾಡ್ತಿದ್ದೀನಿ. ಯಾರೆಲ್ಲ ಡಯಟ್ ಮಾಡ್ತಿದ್ದೀರಾ ಆ್ಯಂಡ್ ಹೆಲ್ತಿ ಫುಡ್ ತಿನ್ನಬೇಕು ಅಂತನ್ನೋರು, ಡಿನ್ನರ್ನ ತಿನ್ನಬೇಕು ಅನ್ನೋರು, ಆರ್ ಎಲ್ಸ್ ಲಂಚ್ ತಿನ್ನಬೇಕು ಅನ್ನೋರು ಈ ರೆಸಿಪಿನ ಟ್ರೈ ಮಾಡಿ, ವಿತೌಟ್ ಝೀರೋ ಆಯಿಲ್. ಸೊ ಈಗ ನಾನು ಪನ್ನೀರ್ ಎಲ್ಲ ಬೇಕಾಗಿರುವಂತಹ ಕಂಪ್ಲೀಟ್ ವೆಜ್ಜಸ್ ನನಗೇನೇನು ಬೇಕೋ ನಾನು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಈಗ ಪನ್ನೀರ್ನ ಹಾಕಿ 1 ಸೆಕೆಂಡ್ ಸ್ವಲ್ಪ ಫ್ರೈ ಮಾಡಿ ಸೈಡಾಗಿ ಇಟ್ಟಿದ್ದೀನಿ. ಆ್ಯಂಡ್ ಅದಕ್ಕೆ ನಾನು ಬೆಲ್ ಪೆಪ್ಪರ್ಸ್, ಕ್ಯಾಬೇಜ್, ಕಾರ್ನ್ ಹಾಕಿ ಚೆನ್ನಾಗಿ ಸ್ಟರ್ ಮಾಡ್ತಿದ್ದೀನಿ. ಸೊ ಈ ಥರ ಒಂದು 1 ಮಿನಿಟ್ ಸ್ಟರ್ ಮಾಡಿದ್ರೆ ಸಾಕು, because paneer ಸ್ವಲ್ಪ ಅಲ್ಲೆಲ್ಲ ಅಂಟಂಟು ಆಗುತ್ತಲ್ವ. ಸೊ ಅದಕ್ಕೆ ಇದೆಲ್ಲ ಆದಮೇಲೆ ಜುಕಿನಿ ಆ್ಯಂಡ್ ಬೇಬಿ ಕಾರ್ನ್ ಹಾಕಿ ಮತ್ತೆ ನಾನು ಚೆನ್ನಾಗಿ ಮಿಕ್ಸ್ ಕೊಡ್ತಾಯಿದ್ದೀನಿ. ಸೊ ಇದು ಹಾಕಿದ್ಮೇಲೆ ನೀವು ಅಟ್ಲೀಸ್ಟ್ ಒಂದು 2 ಮಿನಿಟ್ಸ್ ಆದರೂ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಬೇಬಿ ಕಾರ್ನ್ ಇವೆಲ್ಲ ಚೆನ್ನಾಗಿ ಅದರೊಳಗಡೆ ಸ್ಟೀಮ್ ಹಾಕಬೇಕು. ಸೊ ಅದರಿಂದ ಒಂದು ಅಟ್ಲೀಸ್ಟ್ ಒಂದು 3 ಮಿನಿಟ್ಸ್ ಆದ್ರೂ ನೀವು ಚೆನ್ನಾಗಿ, 3 ಮಿನಿಟ್ಸ್ ಒಂದು 2 ಮಿನಿಟ್ಸ್ ನೀವು ಚೆನ್ನಾಗಿ ಮಿಕ್ಸ್ ಕೊಡ್ತಿದ್ರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸಾಕು. ಸೊ ಇದಕ್ಕೆ ಯಾವುದೇ ಥರ ವಾಟರ್, ಆಯಿಲ್ ಅವೆಲ್ಲ ಏನೂ ಬೇಡ, ತುಂಬ ಚೆನ್ನಾಗಿರುತ್ತೆ. ಸೊ ವಿತೌಟ್ ಆಯಿಲ್ ಯೂಸ್ ಮಾಡ್ದಿರೇ, because ಡಯಟಲ್ಲಿ ಆಯಿಲ್ ಯೂಸ್ ಮಾಡಲ್ಲ. ಕೆಲವರು ಯೂಸ್ ಮಾಡ್ತಾರೆ ಆಲಿವ್ ಆಯಿಲ್ ಅದೆಲ್ಲ, ಬಟ್ ಇದಕ್ಕೆಲ್ಲ ಅವಶ್ಯಕತೆ ಇಲ್ಲ. ಸೊ ನಾನ್ ಸ್ಟಿಕ್ಕಿ ಪ್ಯಾನ್ ತೊಗೊಂಡು ಈ ಥರ ಮಾಡಿದ್ರೆ ಸಾಕು. ಸೊ ಇದೆಲ್ಲ ಆದ ಲೆಟಸ್ನ ಹಾಕಿ ನಾನು ಇದನ್ನು ಚೆನ್ನಾಗಿ ಮತ್ತೆ ಫ್ರೈ ಕೊಡ್ತಾಯಿದ್ದೀನಿ. ಇದನ್ನು ಲಾಸ್ಟಾಗಿ ಹಾಕ್ತೀನಿ, ಯಾಕೆ ಅಂದರೆ ಇದನ್ನು ಫ್ರೈ ಆಗಿ ತಿನ್ನೋದಕ್ಕಿಂತ ಹಾಗೆ ಹಸಿ ಹಸಿಯಾಗಿ ತಿಂದರೆ ತುಂಬ ಟೇಸ್ಟ್ ಇರುತ್ತೆ. ಬಟ್ ನಾನು ಇಲ್ಲಿ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ತಿದ್ದೀನಿ ಅಷ್ಟೇ, ಜಸ್ಟ್ ಬಿಸಿ ಆಗಲಿ ಅಂತ. ಸೊ ಇದಕ್ಕೆ ನಾನು ಚಿಲ್ಲಿ ಫ್ಲೇಕ್ಸ್ ಆ್ಯಂಡ್ ಒರೆಗಾನೋ ಇವೆರಡೂ ನಾನು ಆ್ಯಡ್ ಮಾಡ್ತಿದ್ದೀನಿ. ನೀವು ನೋಡ್ಬೋದು ಯಾವುದೇ ತರಹ ಸಾಲ್ಟ್ ಇವೆಲ್ಲ ನಾನು ಏನು ಯೂಸ್ ಮಾಡಲಿಲ್ಲ. ಸೊ ಇದೇ ಸಾಕು, ಒರೆಗಾನೋ ಚಿಲ್ಲಿ ಫ್ಲೇಕ್ಸ್ ಸಾಕು ಇದಕ್ಕೆ ಟೇಸ್ಟ್ ಕೊಡೋದಕ್ಕೆ. ಸೊ ಫೈನಲಾಗಿ ಪನ್ನೀರ್ ವೆಜ್ ಸಲಾಡ್ ರೆಡಿ ಆಗಿದೆ. ಸೊ ಬಿಸಿ ಬಿಸಿ ತಿಂತಿದ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಸೊ ಟ್ರೈ ಮಾಡಿ. This is the healthy dinner or lunch. So thank you for watching.